ghati Subramanya.
Ghati Subramanya kshetra Bengaluru ಗ್ರಾಮಾಂತರ ಜಿಲ್ಲೆ doddaballapur ತಾಲೂಕಿನ ಶ್ರೀ ಕ್ಷೇತ್ರ ಘಾಟಿ ಸುಬ್ರಹ್ಮಣ್ಯ ಪವಿತ್ರ ಕ್ಷೇತ್ರಗಳಲ್ಲೊಂದು. sakkat suddi ಡಾಟ್ ಕಾಮ್ ಪುಷ್ಯ ಶುದ್ಧ ಷಷ್ಠಿಯಂದು ಬ್ರಹ್ಮರಥೋತ್ಸವದ ಪ್ರಯುಕ್ತ ನಮ್ಮೆಲ್ಲ ವೀಕ್ಷಕರಿಗೆ ಸುಬ್ರಹ್ಮಣ್ಯ ಮತ್ತು ನರಸಿಂಹನ ದರ್ಶನ ಮಾಡಿಸುವ ಪ್ರಯತ್ನ ಮಾಡುತ್ತಿದೆ. ಬೆಟ್ಟ ಗುಡ್ಡಗಳ ನಡುವೆ ಸುಂದರ ಪರಿಸರದ ಮಧ್ಯೆ ಇರುವ ಶ್ರೀ ಕ್ಷೇತ್ರ ಭಕ್ತರ ಪಾಲಿನ ಕಾಮಧೇನು. ರಾಜ್ಯ ರಾಷ್ಟ್ರದ ವಿವಿಧ ಕಡೆಗಳಿಂದ ಸಾಗರೋಪಾದಿಯಲ್ಲಿ ಬರುವ ಭಕ್ತಾದಿಗಳಿಗೆ ಇಲ್ಲಿ ನಿತ್ಯ ಅನ್ನದಾನವಿದೆ. ಪ್ರತಿ ಮಂಗಳವಾರ ಮತ್ತು ಭಾನುವಾರ ವಿಶೇಷವಾಗಿ ಇಲ್ಲಿಗೆ ಬರುವ ಭಕ್ತರ ಸಂಖ್ಯೆ ಸಾಮಾನ್ಯವಾಗಿ ಹೆಚ್ಚಿರುತ್ತದೆ. ಈ ಕ್ಷೇತ್ರದಲ್ಲಿ ತಮ್ಮ ಅಭೀಷ್ಟಗಳನ್ನು ಈಡೇರಿಸಿಕೊಳ್ಳಲು ನಾಗಪ್ರತಿಷ್ಠೆ, ಸರ್ಪ ಸಂಸ್ಕಾರ ಮತ್ತು ಆಶ್ಲೇಷ ಬಲಿಯನ್ನು ನಡೆಸಲಾಗುತ್ತದೆ. ಒಟ್ಟಾರೆ ಕಲಿಯುಗದ ದೈವ ಸುಬ್ರಹ್ಮಣ್ಯ ಮತ್ತು ನರಸಿಂಹನ ದರ್ಶನ ಒಂದೇ ಕಡೆ ಸಿಗುವುದು ಅಪರೂಪ. ಅದಕ್ಕೆ ನೀವಿಲ್ಲಿ ಸಾಕ್ಷಿಯಾಗುತ್ತೀರಿ. ಅಷ್ಟೇ ಅಲ್ಲ, ವಿಶೇಷ ಪೂಜೆಗಳನ್ನು ಕೈಗೊಳ್ಳುವ ಭಕ್ತರಿಗೆ ಮುಜರಾಯಿ ಇಲಾಖೆ ವಸತಿ ಸೌಕರ್ಯವನ್ನು ಕಲ್ಪಿಸುವುದರ ಜೊತೆಗೆ ಇನ್ನೂ ಹತ್ತು ಹಲವಾರು ಸೌಕರ್ಯಗಳನ್ನು ಕಲ್ಪಿಸಿದೆ. ಬನ್ನಿ, ಘಾಟಿ ಸುಬ್ರಹ್ಮಣ್ಯ ಬ್ರಹ್ಮರಥೋತ್ಸವವನ್ನು ಕಣ್ತುಂಬಿಕೊಳ್ಳೋಣ.
ಆತ್ಮೀಯರೇ ನಮಸ್ಕಾರ. sakkat suddi ಡಾಟ್ ಕಾಮ್ನಲ್ಲಿ ಇವತ್ತು doddaballapur ತಾಲೂಕಿನ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರದ ಬ್ರಹ್ಮ ರಥೋತ್ಸವದ ವಿಶೇಷ ಕಾರ್ಯಕ್ರಮ ನಿಮಗೋಸ್ಕರ. ಈ ಘಾಟಿ ಕ್ಷೇತ್ರದ ವಿಶೇಷದ ಬಗ್ಗೆ ನಮ್ಮ ಜೊತೆಗೆ ಇವತ್ತು ಮಾತನಾಡ್ತಿದ್ದಾರೆ ಸುಬ್ರಹ್ಮಣ್ಯ ಶರ್ಮಾ ಅವರು, ಇಲ್ಲಿನ ಪ್ರಧಾನ ಅರ್ಚಕರು, ಮತ್ತು ಇಡೀ ಒಂದು ಈ ಬ್ರಹ್ಮ ರಥೋತ್ಸವದ ಸಿದ್ಧತೆಗಳೇನಿದ್ದಾವೆ ಮತ್ತು ಅದರ ಹಿಂದಿನ ಧಾರ್ಮಿಕ ವಿಧಿ ವಿಧಾನಗಳೇನಿದ್ದಾವೆ ಅದರ ಬಗ್ಗೆ ಅವ್ರನ್ನ ಕೇಳೋಣ. ನಮಸ್ಕಾರ ಸುಬ್ರಹ್ಮಣ್ಯ ಶರ್ಮಾ ಅವರು.
ನಮಸ್ಕಾರ. ಧ್ಯಾಯೇತ್ ಷಣ್ಮುಖಮಿಂದು ಕೋಟಿ ಸದೃಶಂ ರತ್ನಪ್ರಭಾಶೋಭಿತಂ ಬಾಲಾರ್ಕದ್ಯುತಿಹತ್ಕಿರೀಟ ವಿಲಸತ್ಕೇಯೂರಾಹಾರಾನ್ವಿತಂ ಕರ್ಣಾಲಂಬಿತ ಕುಂಡಲ ಪ್ರವಿಲಸದ್ ಗಂಡಸ್ಥಳಾಶೋಭಿತಂ ಕಾಂಚೀ ಕಂಕಣ ಕಿಂಕಿಣೀರವಯುತಂ ಶೃಂಗಾರಧಾರೋದಯಂ ಶ್ರೀಕ್ಷೇತ್ರ ಅಧಿಷ್ಠಾತೃದೇವತ ವಲ್ಲೀ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ ದೇವತಾ ಸಹಿತ ಲಕ್ಷ್ಮೀಂದ್ರಸಿಂಹಸ್ವಾಮಿನೇ ನಮಃ.
ಈ ಕ್ಷೇತ್ರದ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಪೂರ್ವಾಭಿಮುಖವಾಗಿ ಏಳು ಹೆಡೆ ಸರ್ಪರೂಪದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ, ಪಶ್ಚಿಮಾಭಿಮುಖವಾಗಿ ಲಕ್ಷ್ಮೀ ಸಹಿತವಾಗಿ ನರಸಿಂಹಸ್ವಾಮಿ ಇರುವಂಥದ್ದು ಈ ಕ್ಷೇತ್ರದ ಅತ್ಯಂತ ವಿಶೇಷವಾಗಿರುವಂತಹ ಪುರಾಣ ಪ್ರಸಿದ್ಧವಾಗಿರುವಂತಹ ವಿಚಾರ. ಸ್ವಾಮಿ ಪೂರ್ವಾಭಿಮುಖದಲ್ಲಿ ಸರ್ಪರೂಪದಲ್ಲಿರೋದು ಸುಬ್ರಹ್ಮಣ್ಯ ಅಂದ್ರೆ ತಾನೇ ಸಾಕ್ಷಾತ್ ಶಿವ ಅಂತ. ಪಶ್ಚಿಮಾಭಿಮುಖವಾಗಿ ನರಸಿಂಹಸ್ವಾಮಿ ಇರೋದ್ರಿಂದ ನರಸಿಂಹ ಅಂದ್ರೆ ತಾನೇ ಸಾಕ್ಷಾತ್ ಮಹಾವಿಷ್ಣು ಅಂತ. ಪುರಾಣಗಳಲ್ಲಿ ಏನು ಹೇಳ್ತಾರೆ, ಶಿವಾಯ ವಿಷ್ಣು ರೂಪಾಯ ಶಿವರೂಪಾಯ ವಿಷ್ಣುವೇ ಅಂತ ಹೇಳ್ತಾರೆ. ಅಂದ್ರೆ ಸುಬ್ರಹ್ಮಣ್ಯ ತಾನೇ ಸಾಕ್ಷಾತ್ ಶಿವ, ನರಸಿಂಹ ತಾನೇ ಸಾಕ್ಷಾತ್ ವಿಷ್ಣು. ಶಿವ ಮತ್ತು ವಿಷ್ಣುವಿನಲ್ಲಿ ಯಾವ ಭೇದ ಭಾವವೂ ಇಲ್ಲ ಅಂತ ತೋರ್ಪೊಳೋದಕ್ಕೋಸ್ಕರ ಸ್ವಾಮಿ ಇಲ್ಲಿ ಈ ರೀತಿ ಇರೋದು ಅಂತ ಹೇಳಿ ಪುರಾಣಗಳಲ್ಲಿ ಶಾಸ್ತ್ರಗಳಲ್ಲಿ ಉಲ್ಲೇಖವಿದೆ. ಮತ್ತು ಈ ದಿನ ವಿಶೇಷವಾಗಿರುವಂತಹ ದಿನ ಪುಷ್ಯ ಶುದ್ಧ ಷಷ್ಠಿ, ಅಂದರೆ ಸ್ವಾಮಿಯವರ ಬ್ರಹ್ಮರಥೋತ್ಸವದ ದಿನ. ಇದೇ ಎಂಟನೇ ತಾರೀಕು ಸಾಯಂಕಾಲ ಬಿದಿಗೆ ದಿನ ಸ್ವಾಮಿಯವರಿಗೆ ಅಂಕುರಾರ್ಪಣ, ಧ್ವಜಾರೋಹಣ ಇತ್ಯಾದಿಗಳೆಲ್ಲ ಕಾರ್ಯಕ್ರಮ ಶುರುವಾಯಿತು. ಇಲ್ಲಿ ಏಳು ದಿನಗಳ ಬ್ರಹ್ಮರಥೋತ್ಸವದ ಕೆಲಸ ನಡೆಯುತ್ತೆ. ಪ್ರತಿನಿತ್ಯವೂ ಸ್ವಾಮಿಯವರ ಮೂಲ ಮಂತ್ರ ಹೋಮ ಹೋನಾದಿಗಳಿರುತ್ತೆ. ಪ್ರಾತಃ ಮತ್ತು ಸಾಯಂಕಾಲ ಎರಡೊತ್ತು ಬಲಿಹರಣ ಇತ್ಯಾದಿಗಳೆಲ್ಲ ಇರುತ್ತೆ. ಈ ದಿನ ಬ್ರಹ್ಮರಥೋತ್ಸವದ ಪ್ರಯುಕ್ತವಾಗಿ ಸ್ವಾಮಿಯವರಿಗೆ ವಿಶೇಷವಾಗಿ ಪಂಚಾಮೃತ ಪರಸರವಾದಂಥ ಏಕಾದಶವಾರ ರುದ್ರಾಭಿಷೇಕ ಬೆಳಗಿನ ಜಾವ ಎರಡೂವರೆಗಿಂದ ಐದು ಗಂಟೆಯವರೆಗೂ ಮಹಾಪೂಜೆ ನೆರವೇರಿದ್ದು, ತದನಂತರದಲ್ಲಿ ಸ್ವಾಮಿಯವರ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ದಿನ ಹನ್ನೊಂದು ಮುಕ್ಕಾಲಿಂದ ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ಸಲ್ಲುವ ಶುಭ ಮೀನ ಲಗ್ನದಲ್ಲಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶಿವ, ವಿಷ್ಣು ಮತ್ತೆ ಬ್ರಹ್ಮಸ್ವರೂಪಿಯಾಗಿರುವಂತಹ ಸುಬ್ರಹ್ಮಣ್ಯನ ಬ್ರಹ್ಮರಥೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನೆರವೇರಲಿದೆ. ಆ ಸಂದರ್ಭದಲ್ಲಿ ಸ್ವಾಮಿಯಲ್ಲಿ ಅನನ್ಯ ಭಾವದಿಂದ ಭಕ್ತಿ ಭಾವದಿಂದ ದರ್ಶನವನ್ನು ಮಾಡಿದ್ದೆ ಅದರಲ್ಲಿ ಜನ್ಮ ಜನ್ಮಾಂತರಗಳ ಪಾಪಗಳೆಲ್ಲವೂ ನಶಿಸುತ್ತೆ ಅಂತ ಹೇಳಿ ಶಾಸ್ತ್ರವಾಕ್ಯ ಋಷಿವಾಕ್ಯವಾಗಿದೆ.
ಹಾಗೆಯೇ ಇಂತಹ ಒಂದು ಅದ್ಭುತವಾದ ಕ್ಷೇತ್ರದಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಬರುವಂತಹ ಈ ಕ್ಷೇತ್ರದಲ್ಲಿ ಇವತ್ತೇ ಬ್ರಹ್ಮರಥೋತ್ಸವ ಅಂದಾಗ ವಿಶೇಷವಾದಂತಹ ಪೂಜೆಗಳು ಮತ್ತು ಹೋಮ ಹವನಾದಿಗಳ ಬಗ್ಗೆ ತಾವು ಹೇಳಿದ್ರಿ. ಸೊ ನಿತ್ಯವೂ ಕೂಡ ತಮ್ಮ ಅಭೀಷ್ಟಗಳನ್ನು ಈಡೇರಿಸಿಕೊಳ್ಳಿಕ್ಕೆ ಭಕ್ತರು ಯಾವ ರೀತಿಯ ಸಂಕಲ್ಪಗಳನ್ನು ಮಾಡ್ಕೊಳ್ಬಹುದು ಇಲ್ಲಿ?
ಇಲ್ಲಿ ಸ್ವಾಮಿ ಉದ್ಭವವಾಗಿರೋ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಇದನ್ನ ಮಾರ್ಕಂಡೇಯ ಗಾರ್ಗೆಯ ಋಷಿಗಳ ಆಶ್ರಮವಾಗಿತ್ತು ಅಂತ ಹೇಳಿ ಹೇಳ್ತಾರೆ. ಆ ಋಷಿಗಳಿಗೆ ಘಟಿಕಾಸುರ ರಾಕ್ಷಸಂಭವನು ತುಂಬಾ ಹಾವಳಿ ಮಾಡ್ತಾ ಇರ್ತಾನೆ, ತೊಂದರೆ ಕೊಡ್ತಾ ಇರ್ತಾನೆ. ಮಹರ್ಷಿಗಳು ಸ್ವಾಮಿಯನ್ನು ಕುರಿತು ತಪಸ್ಸನ್ನು ಮಾಡಿದಾಗ ಸ್ವಾಮಿ ಪ್ರತ್ಯಕ್ಷನಾಗಿ ಮಹರ್ಷಿಗಳಿಗೆ ಒದಗಿ ಬಂದಿದ್ದಂತಹ ಆ ಘಟಿಕಾಸುರ ರಾಕ್ಷಸ ಎಂಬ ಒಂದು ಆಪತ್ತನ್ನು ಕಳೀಲಿಕ್ಕೋಸ್ಕರ ಅವನ ಸಂಹಾರವನ್ನು ಮಾಡ್ತಾರೆ. ತದನಂತರದಲ್ಲಿ ಮಹರ್ಷಿಗಳು ಸ್ತುತಿಸಲಿಕ್ಕೆ ಪ್ರಾರಂಭಿಸ್ತಾರೆ. ಸ್ವಾಮಿ ಸುಪ್ರೀತನಾಗಿ ನಿನಗೇನು ವರವನ್ನು ಬೇಕೋ ಕೇಳ್ಕೊ ಅಂತ ಹೇಳಿದಾಗ ಮಹರ್ಷಿಗಳು ಹೇಳ್ತಾರೆ, ನಾನು ಬ್ರಹ್ಮಜ್ಞಾನಿ, ಎಲ್ಲವೂ ಒಂದೇ ಅಂತ ತಿಳ್ಕೊಳ್ಳೋನು, ನನಗೇನು ಬೇಡ, ಕೊಡೋದಾದರೆ ಭಕ್ತರ ಅಭೀಷ್ಟವನ್ನು ನೆರವೇರಲಿಕ್ಕೋಸ್ಕರ ಯಾವ ದಕ್ಷಿಣ ಕ್ಷೇತ್ರದಲ್ಲಿ ಸರ್ಪರೂಪದಲ್ಲಿ ನೀನು ತಪಸ್ಸನ್ನು ಮಾಡಿದೆ ಅದೇ ಸರ್ಪರೂಪದಲ್ಲೂ, ಮತ್ತು ಯಾವ ದಕ್ಷಿಣ ಕ್ಷೇತ್ರದಲ್ಲಿ ಸರ್ಪಗಳಿಗೆ ಗರುಡನ ಬಾಧೆಯಿಂದ ನೃಸಿಂಹ ಸ್ವರೂಪದಲ್ಲಿ ಅಭಯವನ್ನಿದೆ ಅದೇ ನೃಸಿಂಹ ಸ್ವರೂಪದಲ್ಲೂ ಷೋಡಶಕಲಾ ಸಂಭೂತನಾಗಿ ಭಕ್ತರ ಅಭೀಷ್ಟವನ್ನು ನೆರವೇರಲಿಕ್ಕೋಸ್ಕರ ನೀನು ಇಲ್ಲಿರ್ಬೇಕಪ್ಪ ಅಂತ ಕೇಳಿದಾಗ ಮಹರ್ಷಿಗಳಿಗೆ ಕೊಟ್ಟ ವರಪ್ರಭಾವದಿಂದ ಸ್ವಾಮಿ ಇಲ್ಲಿ ಈ ಕ್ಷೇತ್ರದಲ್ಲಿ ಉದ್ಭವವಾಗಿರೋದು ಅಂತ ಹೇಳಿ ಪುರಾಣಗಳಲ್ಲಿ ಹೇಳ್ತಾರೆ. ಸ್ವಯಂಭೂ ಮೂರ್ತಿಯಾಗಿರೋದ್ರಿಂದ ತುಂಬ ಜಾಗೃತವಾಗಿರುವಂತಹ ಸ್ಥಳ. ಬಂದು ಸ್ವಾಮಿಯಲ್ಲಿ ಅನನ್ಯ ಭಾವದಿಂದ ಸೇವೆಯನ್ನು ಮಾಡೋದ್ರಿಂದ ಕುಜದೋಷ, ಸರ್ಪದೋಷ, ಸಂತಾನಪ್ರದವಾಗಿರುವಂತಹ ದೋಷ, ವಿವಾಹ ಪ್ರತಿಬಂಧವಾಗಿರುವಂಥ ದೋಷಗಳು ಏನೇ ಇದ್ದರೂ ಕೂಡ, ಸ್ವ ಚರ್ಮವ್ಯಾಧಿ ಇತ್ಯಾದಿಗಳು ಏನೇ ಇದ್ದರೂ ಕೂಡ ಸ್ವಾಮಿಯಲ್ಲಿ ಶ್ರದ್ಧಾಭಕ್ತಿಯಿಂದ ಸೇವೆ ಮಾಡೋದ್ರಿಂದ ಆ ಎಲ್ಲ ದೋಷಗಳು ಪರಿಹಾರವಾಗಿ ಭಕ್ತರ ಅಭೀಷ್ಟಗಳು ನೆರವೇರುತ್ತೆ ಅನ್ನೋದ್ರಲ್ಲಿ ಎಳ್ಳಷ್ಟು ಸಂಶಯವಿಲ್ಲ. ಅಂತಹ ಜಾಗೃತವಾಗಿರುವಂತಹ ಸ್ಥಳ.
ಮುಜರಾಯಿ ಇಲಾಖೆಯ ಈ ಒಂದು ದೇವಸ್ಥಾನದ ಕಾರ್ಯವೈಖರಿ ಮತ್ತು ಬರು ಬರುವಂತಹ ಭಕ್ತಾದಿಗಳಿಗೆ ಸಕಲ ವ್ಯವಸ್ಥೆಗಳನ್ನು ಮಾಡುವಂತಹ ಪ್ರಯತ್ನ ಇದೆಲ್ಲ ನೋಡಿದಾಗ, ಸೊ ನಿಮ್ಮ ವ್ಯವಸ್ಥಾಪಕ ಸಮಿತಿ ಇರಬಹುದು ಮತ್ತು ಇಲಾಖೆ ಇರಬಹುದು, ಹೇಗೆ ಇದಕ್ಕೆಲ್ಲ ಸಹಕಾರ ಕೊಡುತ್ತೆ?
ನೋಡಿ, ನಮ್ಮ ಘನ ಸರ್ಕಾರದಿಂದ, ಜಿಲ್ಲಾಡಳಿತದಿಂದ ಈ ಸಲ ಬ್ರಹ್ಮರಥೋತ್ಸವಕ್ಕೆ ಯಾವುದೇ ಭಕ್ತರಿಗೂ ಕೂಡ ಒಂದು ಸ್ವಲ್ಪ ಕೂಡ ತೊಂದರೆ ಆಗಬಾರ್ದು ಅಂತ ಹೇಳಿ ವಿಶೇಷವಾಗಿರುವಂತಹ ವ್ಯವಸ್ಥೆಗಳನ್ನೆಲ್ಲ ಕೈಗೊಂಡಿದ್ದಾರೆ. ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ, ಮಜ್ಜಿಗೆ ವ್ಯವಸ್ಥೆ, ಆಮೇಲೆ ಬೆಳಗ್ಗೆಯಿಂದ ಹಿಡಿದು ರಾತ್ರಿವರೆಗೂ ಪ್ರಸಾದದ ವ್ಯವಸ್ಥೆ, ಲಿಮಿಟ್ ಇಲ್ಲ ಅದಕ್ಕೆ. ಅನ್ನದಾನಕ್ಕಿಂತ ಮಿಗಿಲಾಗಿರುವಂಥ ದಾನ ಇಲ್ಲ ಅಂತ ಹೇಳಿ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಅಂಥ ಅನ್ನದಾನ ನಿತ್ಯವೂ ನೆರವೇರುತ್ತೆ. ಅದರಲ್ಲಿ ಈ ದಿನ ವಿಶೇಷವಾಗಿ ನೆರವೇರ್ತಾ ಇದೆ. ಮತ್ತು ಭಕ್ತರಿಗೆ ಸುಮಾರು ಎರಡು ಕಿಲೋಮೀಟರ್ ಆಚೆ ಕಡೆನೇ ಪಾರ್ಕಿಂಗ್ ಮಾಡಿರೋದ್ರಿಂದ ಅಲ್ಲಿಂದ ಕೂಡ ವಯಸ್ಸಾದವರು, ಮುದುಕರು ಇತ್ಯಾದಿಗಳು ನಡ್ಕೊಂಬರ್ಲಿಕ್ಕೆ ತೊಂದರೆ ಆಗತ್ತೆ ಅಂತ ಹೇಳಿ ನಮ್ಮ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಡೆದಂತಹ ಸಭೆಯಲ್ಲಿ ಅವ್ರು ಏನನ್ನ ಸೂಚಿಸಿದ್ರು ಅಂದರೆ, ಯಾವ ಭಕ್ತರಿಗೂ ಒಂದು ಚೂರು ಕೂಡ ತೊಂದರೆ ಆಗಬಾರ್ದು, ಎಲ್ಲ ವ್ಯವಸ್ಥೆಯನ್ನು ಸುಸೂತ್ರವಾಗಿ ನೆರವೇರಿಸಬೇಕು ಅಂತ ಹೇಳಿ ಅಲ್ಲಿಂದ ಇಲ್ಲಿಯವರೆಗೂ ಕ್ಷೇತ್ರದ ಹತ್ತಿರದವರೆಗೂ ಬಸ್ಸಿನ ವ್ಯವಸ್ಥೆ ಇತ್ಯಾದಿಗಳನ್ನು ಮಾಡಿದ್ದಾರೆ. ಘನ ಸರ್ಕಾರದ ವತಿಯಿಂದ ಸಕಲ ವಿಧವಾಗಿರುವಂಥ ಎಲ್ಲ ವ್ಯವಸ್ಥೆಯನ್ನು ಸುಸೂತ್ರವಾಗಿ ಮಾಡಿದ್ದಾರೆ. ಅದಕ್ಕೆ ನಿದರ್ಶನ ಏನಪ್ಪಾ ಅಂದರೆ, ಈ ದಿನ ಇಷ್ಟು ಸಾವಿರಾರು ಜನ ಇದ್ದರೂ ಕೂಡ ಅತ್ಯಂತ ಯಾವುದೇ ಒಂದು ತೊಂದರೆ ಇಲ್ಲದೆ ಇದ್ದಂಗೆ ಆರಾಮಾಗಿ ದರ್ಶನವನ್ನು ಮಾಡಿ ಎಲ್ಲ ಖುಷಿ ಖುಷಿಯಿಂದ ಸ್ವಾಮಿ ದರ್ಶನವನ್ನು ಮಾಡಿ ಹೋಗ್ತಾ ಇರೋದೇ ಅದಕ್ಕೆ ನಿದರ್ಶನ.
ಸೊ ಒಟ್ಟಾರೆ ಹೇಳೋದಾದರೆ ಆತ್ಮೀಯರೇ, ghati subramanya ಕ್ಷೇತ್ರದ ಧಾರ್ಮಿಕ ಒಂದು ವಿಧಿವಿಧಾನಗಳ ಜೊತೆಗೆ ಬ್ರಹ್ಮ ರಥೋತ್ಸವವನ್ನು ಕಣ್ತುಂಬಿಕೊಳ್ಳುವಂತಹ ಒಂದು ಅದ್ಭುತ ಅವಕಾಶ ಇವತ್ತು ಸಾವಿರಾರು ಜನರಿಗೆ ಲಭಿಸುತ್ತೆ. ಹಾಗೆಯೇ ಪ್ರಾತಃ ಕಾಲದಲ್ಲಿ ಇಲ್ಲಿ ನಡೆಯುವಂತಹ ಪೂಜೆ ಇರಬಹುದು, ಅಭಿಷೇಕ ಇರಬಹುದು, ಇವೆಲ್ಲವೂ ಕೂಡ ವಿಶೇಷ. ಸೊ ನಿಮ್ಮ ಅಭೀಷ್ಟಗಳನ್ನು ನೀವು ಈಡೇರಿಸಿಕೊಳ್ಳಬೇಕಾದ್ರೆ ಆ ಒಂದು ಲಕ್ಷ್ಮೀ ನರಸಿಂಹ ಇರ್ಬೋದು, ಸುಬ್ರಹ್ಮಣ್ಯ ಇರ್ಬೋದು, ಅವರ ಬಳಿಗೆ ಬಂದು ನೀವು ಸಂಕಲ್ಪವನ್ನು ಮಾಡಿಕೊಂಡ್ರೆ ಅಭೀಷ್ಟಗಳು ಈಡೇರುತ್ತೆ ಎನ್ನುವಂತಹದ್ದು ಪ್ರತಿಯೊಬ್ಬ ಭಕ್ತಾದಿಗಳು ಕೂಡ ಹೇಳ್ತಾ ಇರ್ತಕ್ಕಂತಹದ್ದು. ಹಾಗಾಗಿನೇ ಇಲ್ಲಿನ ghati subramanya ಕ್ಷೇತ್ರದ ವಿಶೇಷ ಸಂದರ್ಭದಲ್ಲಿ ನಮ್ಮ sakkat suddi ಡಾಟ್ ಕಾಮ್ ಜೊತೆ ಮಾತನಾಡಿದಂತಹ ಸುಬ್ರಹ್ಮಣ್ಯ ಶರ್ಮಾ ಅವರಿಗೆ sakkat suddi ಡಾಟ್ ಕಾಮ್ ಪರವಾಗಿ ಧನ್ಯವಾದ. Thank you.
ನಮಸ್ಕಾರ. ನಮಸ್ಕಾರ.
ghati Subramanya ನಿನ್ನ ಕಂಡ ಕಣ್ಣು ಧನ್ಯ. kukke subramanya ಎನಗೆ ದೈವವಿಲ್ಲ ಅನ್ಯ. ghati Subramanya ನಿನ್ನ ಕಂಡ ಕಣ್ಣು ಧನ್ಯ.
ಫ್ರೆಂಡ್ಸ್, ghati subramanya kshetrada executive officer ಆಗಿರ್ತಕ್ಕಂತಹ ಶ್ರೀ ಕೃಷ್ಣಪ್ಪನವರು ನಮ್ಮ ಜೊತೆಗಿದ್ದಾರೆ. ಅವರು ಈ ಇವತ್ತಿನ ವ್ಯವಸ್ಥೆಗಳ ಬಗ್ಗೆ ಏನು ಹೇಳ್ತಾರೆ ಅಂತ ನೋಡೋಣ. ಸರ್ ನಮಸ್ಕಾರ.
ನಮಸ್ಕಾರ. ಇವತ್ತಿನ ರಥೋತ್ಸವಕ್ಕೆ ಪ್ರಥಮವಾಗಿ ಕ್ಯೂ ಲೈನ್ಗೆ ಆದ್ಯತೆ ಕೊಟ್ಟಿದ್ದೀವಿ. ಅದೇ ರೀತಿ ಇಲ್ಲಿ ಬರ್ತಕ್ಕಂಥ ಜನಗಳಿಗೆ ಪ್ರಸಾದದ ವ್ಯವಸ್ಥೆ ಇದೆ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇದೆ. ಈಗ ಪಾರ್ಕಿಂಗು ಸುಮಾರು ಅದಕ್ಕೆ ಒಂದು ಮುಕ್ಕಾಲು ಕಿಲೋಮೀಟರ್ ಆಚೆನೇ ಪಾರ್ಕಿಂಗು ಇದು ಮಾಡಿದ್ದೀವಿ.
ವ್ಯವಸ್ಥೆ ಮಾಡಿ
ಅಲ್ಲಿಂದ ಜನಕ್ಕೆ ತೊಂದರೆ ಆಗುತ್ತೆ, ನಡ್ಕೊಂಬರೋರ್ಗು, ವಯಸ್ಸಾಗಿರೋರಿಗೆ ಮತ್ತು ಪೇಷಂಟ್ಸು ಅಂತಿಂಥವ್ರಿಗೆಲ್ಲ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಸರ್ಕ್ಯುಲರ್ ಬಸ್ಸಸ್ ಬಿಟ್ಟಿದ್ದೀವಿ. ಅಲ್ಲಿಂದ ತಂದು ಇಲ್ಲಿ ಬಿಡೋದು, ಜನ ತಗೊಂಡೋಗಿ ಅಲ್ಲಿ ಮತ್ತೆ ಇಳಿಸೋದು, ಈ ಥರದ ವ್ಯವಸ್ಥೆ ಮಾಡಿದ್ದೀವಿ.
ಎಷ್ಟು ಜನಗಳನ್ನ ನಿರೀಕ್ಷೆ ಮಾಡಿದ್ದೀವಿ?
ನಮ್ಮ ನಿರೀಕ್ಷೆ ಒಂದು ಐವತ್ತು ಸಾವಿರ ಜನ ಬರಬೇಕಾಯಿತು, ಎಲ್ಲ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಅಂತ ಅಂದ್ಕೊತೀನಿ.
ಹಾಗೆಯೇ ವ್ಯವಸ್ಥೆಗಳನ್ನು ನೋಡೋದಾದ್ರೆ ಸಾಕಷ್ಟು ಜನ ಸಾಕಷ್ಟು ಬದಲಾಗಿದೆ ಇಲ್ಲಿ, ಈ ಸಲ ತುಂಬಾ ಸಿಸ್ಟಮ್ಯಾಟಿಕ್ ಆಗಿದೆ ಅಂತ ಏನು
ಸ್ವಚ್ಛತೆಯನ್ನು ಮಾಡಿದ್ದೀವಿ. ಪ್ರತಿ ವರ್ಷ ಬರೀ ಟ್ಯಾಂಕರ್ಗಳಲ್ಲಿ ನೀರು ಬಿಡ್ತಾ ಇದ್ವಿ. ಈ ಸಾರಿ ಆರ್ ಒ ಮಿನರಲ್ ವಾಟರ್ನ ಕುಡಿಯೋ ನೀರಿಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ.
ಸ್ವಚ್ಛತೆಗೆ ಮತ್ತು ನೈರ್ಮಲ್ಯಕ್ಕೆ ಹೆಚ್ಚು ಒತ್ತು ಕೊಟ್ಟಿರುವಂತಹದ್ದು ಹೆಚ್ಚು. ಹಾಗೆಯೇ ಈ ರಥೋತ್ಸವಕ್ಕೆ ಇಲ್ಲಿ ಬರುವಂತಹ ಭಕ್ತಾದಿಗಳಿಗೆ ರಥೋತ್ಸವದ ನಂತರದ ದಿನಗಳಲ್ಲಿ ಎಷ್ಟು ದಿನಗಳವರೆಗೂ ಜನ ಬರ್ತಿರ್ತಾರೆ? ಹಾಗೆ
ಈಗ ನಾಳೆ ಜಾಸ್ತಿ ಜನ ಬರಬಹುದು ಅಂತ ನಮ್ಮ ನಿರೀಕ್ಷೆ ಇದೆ. ಮಂಗಳವಾರ ಸಂಕ್ರಾಂತಿ ಇದೆ, ಸುಬ್ರಹ್ಮಣ್ಯನ ದಿನ, ಅದು ವಿಶೇಷ ದಿನ. ಅದರಿಂದ ಸಂಕ್ರಾಂತಿಗೂ ಜನ ಜಾಸ್ತಿ ಬರೋ ನಿರೀಕ್ಷೆ ಇದೆ.
ಸೊ ಒಟ್ಟಾರೆ ಹೇಳೋದಾದ್ರೆ ನಾವು ನಿರೀಕ್ಷೆ ಮಾಡಿದಷ್ಟು ಜನ ಬಂದಿಲ್ಲ ಅಂದ್ರೂ ಕೂಡ ಇದು ಸ್ಪ್ಲಿಟ್ ಆಗಬಹುದು, ನಾಳೆ ಇನ್ನೊಂದಷ್ಟು ಜನ ಬರುವಂತಹ ನಿರೀಕ್ಷೆ ಜಾಸ್ತಿ ಇದೆ ಅನ್ನುವಂತಹದ್ದು. ಎಲ್ಲ ವ್ಯವಸ್ಥೆಗಳ ಬಗ್ಗೆ ಸಾಕಷ್ಟು ಭಕ್ತರು ಮಾತಾಡ್ತಿದ್ದಾರೆ. ಹಾಗೆ ಕೃಷ್ಣಪ್ಪನವರು ಕೂಡ ಅದರ ಬಗ್ಗೆ ಹೇಳಿದ್ದಾರೆ. ಇವತ್ತು ನಮ್ಮ ಜೊತೆಗಿದ್ದಾರೆ ಶಂಕರ್ ಶಾಸ್ತ್ರಿ ಅವರು. ಅವ್ರು ಏನ್ ಹೇಳ್ತಾರೆ ಅಂತ ನೋಡೋಣ.
ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ. ಇಂಥ ಕ್ಷೇತ್ರದಲ್ಲಿ ಸ್ವಾಮಿ ಬಂದು ಏನಪ್ಪ ಅಂತಂದರೆ, ಮೂಲತಃ ಸ್ವಾಮಿ ಬಂದು ಒಂದೇ ಶಿಲೆಯಲ್ಲಿ ಎರಡು ದೇವರು ಉದ್ಭವ ಆಗಿರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ. ಸ್ವಾಮಿ ಬಂದು ರಾಹು ಸಂಭೂತ ಅಂತ ಹೇಳ್ತಾರೆ. ಸ್ವಾಮಿ ಬಂದು ಸರ್ಪಾಕೃತಿಯಾಗಿ ಈ ಕ್ಷೇತ್ರದಲ್ಲಿ ಉದ್ಭವ ಆಗಿರ್ತಕ್ಕಂಥ ಕಾರಣದಿಂದ ಸುಬ್ರಹ್ಮ ಅಂದರೆ ಬ್ರಹ್ಮನಿಗೆ ಪ್ರಿಯವಾದಂಥ ಸುಬ್ರಹ್ಮಣ್ಯ ಅಂತ. ಸಾಕ್ಷಾತ್ ಈಶ್ವರನ ಮಗ ಸರ್ಪರೂಪದಲ್ಲಿ ಈ ಕ್ಷೇತ್ರದಲ್ಲಿ ಅವತಾರ ಮಾಡಿರ್ತಕ್ಕಂಥದ್ದೇ ಈ ಒಂದು ಪುಣ್ಯಕ್ಷೇತ್ರದ ವಿಶೇಷ. ಅದರಲ್ಲೂ ಕೂಡ ಏನಪ್ಪ ಅಂದರೆ, ಸುಬ್ರಹ್ಮಣ್ಯನ ಬೆನ್ನಿನ ಮೇಲೆ ಪಶ್ಚಿಮಾಮುಖವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿಯಾಗಿ ಅವತಾರ ಮಾಡಿರ್ತಕ್ಕಂಥದ್ದು ಈ ಕ್ಷೇತ್ರದ ವಿಶೇಷ. ಇದೆಲ್ಲ ಸುಮಾರು ಕಣ್ಣಿಗೆ ಕಾಣಿಸ್ಕೊಂಡು ಸುಮಾರು ಆರುನೂರು ವರ್ಷಗಳಾಗಿದೆ. ಇಂಥ ಒಂದು ಕ್ಷೇತ್ರದಲ್ಲಿ ಭಗವಂತನ ದರ್ಶನ ಮಾಡಿದ್ರೇ ಸಾಕು, ಜನ್ಮ ಜನ್ಮಾಂತರದ ಸಮಸ್ತ ಪಾಪಗಳು ಪರಿಹಾರ ಆಗ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ. ಅದರಲ್ಲೂ ವಿಶೇಷವಾಗಿ ಏನಪ್ಪ ಅಂದರೆ, ಇವನಿಗೆ ರಾಹು ಸಂಭೂತ ಅಂತ ಹೇಳ್ತಾರೆ. ಇವತ್ತಿನ ದಿನ ಪುಷ್ಯ ಶುದ್ಧ ಷಷ್ಠಿ ಅಂತ, ಈ ಪುಷ್ಯ ಶುದ್ಧಿ ಷಷ್ಠಿ ದಿನ ತುಳು ಷಷ್ಠಿ ಅಂತ ಹೇಳ್ತಾರೆ. ಇಂಥ ಷಷ್ಠಿ ದಿನ ಸ್ವಾಮಿನ ಭಗವಂತನ ದರ್ಶನ ಮಾಡ್ತಕ್ಕಂಥದ್ದು ಎಂಥ ಒಂದು ಚರ್ಮ ರೋಗಗಳು, ಮದುವೆ ಇಲ್ಲ, ಮಕ್ಕಳಿಲ್ಲ, ಇಂಥದಕ್ಕೆಲ್ಲ ಈ ಸ್ವಾಮಿ ಭಾಳ ವರಪುತ್ರ.
ನಮ್ದು ನಾಲ್ಕನೇ ಸತಿ ಇದು ಬರ್ತಿರೋದು. ನಾವು ಬೆಂಗಳೂರು ಆರ್ ಟಿ ನಗರಿಂದ ಬರ್ತಿದ್ದೀರಿ. ಪಾರ್ಟ್ನರ್ಶಿಪ್ ಅಲ್ಲಿ ನಮ್ದು ಚೌಲ್ಟ್ರಿ ಇದೆ. ವರ್ಷ ವರ್ಷ ಬಂದು ಇಲ್ಲಿ ನಾವು ಅನ್ನದಾನಕ್ಕೆ ದುಡ್ಡು ಕೊಟ್ಟು ಇಲ್ಲ ಅಕ್ಕಿ ಕೊಟ್ಟು ಎಲ್ಲ ಮಾಡಿ ಇಟ್ಟು ಹೋಗ್ತೀರಿ. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸು, ತುಂಬ ಒಳ್ಳೆ ದರ್ಶನ ಸಿಗುತ್ತೆ. ಆ ಖುಷಿಗೋಸ್ಕರ ಬರ್ತೀರಿ.
ಇಲ್ಲಿ ಇತಿಹಾಸ ಇದೆ. ಸೊ ಹಂಗಾಗಿ ನಾವು ಕೂಡ ನಮ್ಮ ತಂದೆ ಕಾಲದಿಂದನೂ ನಮ್ಮ ತಂದೆಯವರು ಹೇಳ್ಕೊಟ್ಟಂಗೆ ಇದು ನಮ್ಮ ನಾಲ್ಕನೇ ವರ್ಷ. ಸೊ ಇಲ್ಲಿ ನಮ್ಮ ಸ್ನೇಹಿತರೊಬ್ರು ಚಿಲ್ಲರೆ ಅಂಗಡಿ ಪಾಪಯ್ಯ ಅಂತೇಳಿ ಚೌಲ್ಟ್ರಿ ಮಾಡಿದ್ದಾರೆ. ಅವರು ತಲೆಮಾರುಗಳಿಂದ ಪೂಜೆ ಮಾಡ್ಕೊಂಡು ಬರ್ತಾವ್ರೆ ಇಲ್ಲಿ. ಸೊ ಅನುದಾನ ಅದೆಲ್ಲ ಇಟ್ಕೊಂಡವ್ರೆ. ಮತ್ತೆ ಇಲ್ಲಿ ದೇವಸ್ಥಾನದಲ್ಲೂ ಕೂಡ ಒಳ್ಳೆ ನಂಬಿಕೆ ಇದೆ. ಈ ಬೆಂಗಳೂರಿನಲ್ಲಿ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ ಅಂತ ಹೇಳಿದ್ರೆ ಸ್ವಲ್ಪ ಇತಿಹಾಸ ಹಾಗೆ ಫೇಮಸ್ ಇದೆ.
ಫ್ರೆಂಡ್ಸ್, ಸಾಕಷ್ಟು ಜನ ದೇವ್ರ ದರ್ಶನ ಆದಮೇಲೆ ಸೆಲ್ಫಿ ತಗೊಂಡು ಫೋಟೋ ತಗೊಂಡು ಬಹಳ ಖುಷಿ ಪಡ್ತಿದ್ದಾರೆ. ಅವ್ರು ಏನು ಹೇಳ್ತಾರೆ ಬನ್ನಿ ನೋಡೋಣ.
ఫస్ట్ టైం వచ్చింది, బాగుంది. అనంతపూర్ టెంపుల్ బాగుంది, డెకరేషన్ బాగుంది, సుబ్రహ్మణ్యేశ్వర స్వామి పవర్ బాగుంది.
ತುಂಬಾ ದಿವಸ ಆಗಿತ್ತು ನಾವು ಈ ಘಾಟಿಗೆ ಬಂದು. ಇವತ್ತು ಇಲ್ಲಿ ಅಲಂಕಾರ ಆಗ್ಲಿ ಸ್ವಾಮಿನಾಗ್ಲಿ ನೋಡ್ತಾ ಇದ್ರೆ ಕಣ್ ತುಂಬಾ ಆನಂದ ಅನಿಸ್ತಾ ಇದೆ. ತುಂಬಾ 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 ಸಂತೋಷ ಆಯ್ತು ರೀ, ಚೆನ್ನಾಗಿದೆ ಎಲ್ಲಾನು.
ಬೆಂಗಳೂರಿಂದ ಬಂದಿದ್ದೀವಿ, ವರ್ಷ ವರ್ಷ ಬರ್ತಾ ಇದ್ದೀವಿ, ತುಂಬ ಚೆನ್ನಾಗಿದೆ. ಈ ವರ್ಷ ಸಿಸ್ಟಮೆಟಿಕ್ ತುಂಬ ಶಿಸ್ತಾಗಿ ತುಂಬ ಚೆನ್ನಾಗಿದೆ.
ಒಟ್ಟಾರೆ ಶಿಸ್ತಿನ ಒಂದು ವ್ಯವಸ್ಥೆಯನ್ನು ನೋಡಬಹುದು ಅನ್ನುವಂತಹದ್ದು ಅನಂತ್ ಅವರು ಹೇಳ್ತಾ ಇರ್ತಕ್ಕಂತಹ ಮಾತು.
ದರ್ಶನ ಎಲ್ಲ ಚೆನ್ನಾಗಾಯ್ತು, ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ಎಲ್ಲ.
ಮಧುಗಿರಿಯಿಂದ ಬಂದಿದ್ದೇವೆ, ಇದು ಎರಡನೇ ಸಾರಿ ಬರ್ತಾ ಇರೋದು. ಅಂತೂ ಇದು ನೋಡಿದ್ರೆ ಮನಸ್ಸಿಗೆ ನೆಮ್ಮದಿ ಆಗುತ್ತೆ, ಚೆನ್ನಾಗಾಗತ್ತೆ. ತುಂಬಾ ಎಲ್ಲ ಜನಕ್ಕೆಲ್ಲ ಸಂತೋಷ ಆಗ್ತಕ್ಕಂಥ ವಿಚಾರ. ದೇವ್ರ ದರ್ಶನ ಸಿಗುತ್ತೆ. ಜಾತ್ರೆ ಫಸ್ಟ್ ಟೈಮು ಬಿಡಿಯೋ ಟೈಮ್ನಾಗ ಒಂದ್ಸಾರಿ ಬಂದಿದ್ವಿ. ತೇರು ನೋಡ್ಕೊಂಡು ಟೈಮ್ ಹೆಂಗಿರುತ್ತೆ ಹಂಗೆ ಹೋಗ್ತೇವೆ.
ನಾನು ಮಧುಗಿರಿ ದೇವಸ್ಥಾನ ನೋಡಕ್ ಬಂದಿದ್ದೀನಿ. ಎಲ್ಲ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಒಳ್ಳೇದಾಗಿದೆ. ಮುಂದೆ ಅನುಕೂಲ ಆಗಂಗೆ ನಮಗೂ ದಾರಿ ಮಾರ್ಗ ಕೊಟ್ಟನ್ ಪರಮಾತ್ಮ ಅಂತೇಳಿ ಬಂದಿದ್ದೀವಿ. ಎಲ್ಲ ದೇವಸ್ಥಾನ ನೋಡ್ಕೊಂಡು ನಮ್ಮ ಮಾಡಿ
ಚೆನ್ನಾಗಿ ನಡೀತಾ ಇದೆ, ತುಂಬಾ ಸಂತೋಷ ಆಗುತ್ತೆ.
ಮೂರು ರಾತ್ರಿ ಇರ್ತಾ ಇದ್ವಿ ಸರ್, ಇವಾಗ ಇರಕ್ಕಾಗಲ್ಲ. ಇವತ್ತು ಬೆಳಗ್ಗೆ ಬಂದಿರ್ತೀವಿ, ಸಂಜೆಗೆ ಹೋಗ್ತೀವಿ.
ಫ್ರೆಂಡ್ಸ್, ghati subramanya ಬ್ರಹ್ಮ ರಥೋತ್ಸವಕ್ಕೆ ಸೊ ಚಾಲನೆ ದೊರಕಿದೆ. ಇಲ್ಲಿಂದ ಶುರುವಾಗಿ ಭಗವಂತನ ಮೆರವಣಿಗೆಯ ಮೂಲಕ ಕೊನೆಗೆ ಬ್ರಹ್ಮ ರಥೋತ್ಸವದ ಸ್ಥಳಕ್ಕೆ ಹೋಗುವಂತಹ ಒಂದು ಪದ್ಧತಿ. ಸೊ ಇಲ್ಲಿ ಮೊದಲನೇದಾಗಿ ಏನು ಧಾರ್ಮಿಕ ವಿಧಿವಿಧಾನಗಳು ನಡೆದಿದ್ದಾವೆ, ಅದರ ಬಗ್ಗೆ ಅಮರ್ನಾಥ್ ಅವರು ನಮ್ಮ ಜೊತೆಗಿದ್ದಾರೆ, ಏನು ಹೇಳ್ತಾರೆ ಅಂತ?
ಸರ್, ಇದು ರಂಗಮಂಟಪ ಅಂತ ಅಂದ್ಬಿಟ್ಟು ದೇವರು ಗರ್ಭಗುಡಿಯಿಂದ ಪ್ರಾಂಗಣದಿಂದ ಈಚೆ ಬಂದ ತಕ್ಷಣ ಮೊದಲನೇ ಪೂಜೆ ಈ ರಂಗಮಂಟಪದಲ್ಲಿ ತಲತಲಾಂತರದಿಂದ ನಡ್ಕೊಂಡು ಹೋಗ್ತದೆ. ಇಲ್ಲಿಂದ ನಂತರ ಎಲ್ಲ ಅರ್ಚಕರ ಮನೆಗಳಿಗೂ ಮತ್ತು ಧರ್ಮಕ್ಷೇತ್ರಗಳೆಲ್ಲ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಫೈನಲ್ಗೆ ರಥದ ಮೇಲೆ ಹೋಗ್ಬಿಟ್ಟು ಇದು ಮಾಡ್ಕೊಂಬರೋ ಪದ್ಧತಿ ಇದು ಅನಾದಿ ಕಾಲದಿಂದ ನಡ್ಕೊಂಡ್ ಬರ್ತಾ ಇರೋದು. ನಾವೊಂದು ನಮ್ಮ ಚಿಕ್ಕಪ್ಪ ಅವರು ದೇವಸ್ಥಾನಕ್ಕೆ ನಲವತ್ತು ವರ್ಷಗಳ ಕನ್ವೀನರ್ ಆಗಿದ್ರು. ಅವರೊಂದು ಐವತ್ತು ವರ್ಷದ ಈ ನಾವು ಸೇವೆಯನ್ನು ನಾವು ಮಾಡ್ಕೊಂಡ್ ಬರ್ತಾ ಇದ್ವಿ. ಬಹಳ ಹಿಂದೆ ಇಷ್ಟು ಜನ ಸೇರ್ತಿರ್ಲಿಲ್ಲ. ಈ ರಾಮನಾಥ್ ಶರ್ಮಾ ಅವರು ಅವರ ಟೀಮು ಎಪ್ಪತ್ತು ಎಂಬತ್ತರಿಂದ ಅನುದಾನ ಸ್ಟಾರ್ಟ್ ಮಾಡಿದ್ರು. ಅವಾಗಲಿಂದ ಜನ ಬಹಳ ಜನ ಬರ್ತಾ ಇದ್ದಾರೆ, ಅಂದುಕೊಂಡಿದ್ದನ್ನ ನೆರವೇರಿಸ್ಕೊಳ್ತಾ ಇದ್ದಾರೆ ದೇವರು. ಬಹಳ ಮುಖ್ಯವಾಗಿ ಯಾರಿಗೆ kukke ಸುಬ್ರಹ್ಮಣ್ಯಕ್ಕೆ ಹೋಗೋಕ್ಕಾಗಲ್ಲೋ ಅವರು ಇಲ್ಲಿ ಬಂದು ನಾಗ ಪ್ರತಿಷ್ಠಾಪನೆ ಎಲ್ಲ ಮಾಡ್ತಾ ಇದ್ದಾರೆ. ಇದರಿಂದ ಭಾಳ ಅನುಕೂಲ ಆಗಿದೆ. ನಮ್ಮ ಅಣ್ಣ ಅವರು ಅಮೇರಿಕಾದಲ್ಲಿದ್ದವರು, ಎಪ್ಪತ್ತ್ಮೂರಲ್ಲಿ ಅವ್ರು ಮದುವೆ ಆದರು. ಎಪ್ಪತ್ತೊಂಬತ್ತರಲ್ಲಿ ಇವರು ನಾಗ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಎಂಬತ್ತರಲ್ಲಿ ಮಗು ಆಯಿತು. ಈ ಒಂದು ಸತ್ಯ ಇಲ್ಲಿದೆ. ಆ ಕಾರಣದಿಂದ ನಾವು ಪ್ರತಿ ವರ್ಷ ಇಲ್ಲಿ ಬಂದು ನಿರಂತರವಾಗಿ ಪೂಜೆ ಸಲ್ಲಿಸ್ತಿದ್ದೀವಿ. ಇಂಥ ಭಕ್ತಾದಿಗಳು ಸಾವಿರಾರು ಜನ ಇದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಸಹ ಈ ದೇವಸ್ಥಾನಕ್ಕೆ ಅಖಂಡ ಭಕ್ತರಾಗಿದ್ದರು.
ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಸೇವೆ ಮಾಡಕ್ಕೆ ಅವಕಾಶ ಇದೆ, ಹಂಗಾಗಿ ಎಲ್ಲರಿಗೂ ಕೂಡ ಇಲ್ಲಿ ಮುಕ್ತವಾದಂಥ ಅವಕಾಶ ಇದೆ ಅಂತ.
ಎಲ್ಲ ಜಾತಿ ಧರ್ಮದವ್ರಿಗೂ ಬಹಳ ಮುಖ್ಯವಾದ ಸೇವೆ ಮಾಡೋದಕ್ಕೆ ಅನುಕೂಲ ಇದೆ ಇಲ್ಲಿ.
ನಂಬಿಕೆ ಇರುವಂಥ ದೇವಸ್ಥಾನ, ಜನಗಳು ನಂಬಿಕೆ ಇಟ್ಟು ಬಂದು ನಮ್ಮ ಇದನ್ನೆಲ್ಲ ನೆರವೇರಿಸಲಿ ಅಂತೇಳಿ ಕೇಳ್ಕೊಳ್ಳೋವಂಥದ್ದು. ನಾವು ಪ್ರತಿ ವರ್ಷ ಬಂದು ಇಲ್ಲಿ ಸ್ವಾಮಿ ಸೇವೆ ಮಾಡಿ ಹೋಗ್ತಾ ಇದ್ದೀವಿ.
ದೇವಸ್ಥಾನ ತುಂಬ ಚೆನ್ನಾಗಿದೆ. ನಮಗೆ ತುಂಬ ಒಳ್ಳೆ ವಿದ್ಯೆ ಕೊಡುತ್ತೆ ದೇವರು. ದೇವರು ತುಂಬ ನಮಗೆ ಆರೋಗ್ಯ ಕೊಡ್ತಾರೆ.
ಬ್ರಹ್ಮ ರಥೋತ್ಸವದ ದಿನ ನಮ್ಮ ಜೊತೆಗೆ ಅಮರ್ನಾಥ್ ದಂಪತಿಗಳು ಮತ್ತು ಅವರ ಹಿರಿಯರು ಜೊತೆಗಿದ್ದಾರೆ. ಸೊ ಅವರು ಅವರ ಸೇವೆಯನ್ನು ಮಾಡಿದ ನಂತರ sakkat suddi ಜೊತೆ ಮಾತಾಡಿದ್ದಾರೆ.
ಬಹಳ ಸತ್ಯ ಇದೆ ದೇವರಲ್ಲಿ. ನಾವು ಬಹಳ ವರ್ಷಗಳಿಂದ ಬರ್ತಾ ಇದ್ದೀವಿ, ಬಹಳ ನಂಬ್ಕೊಂಡಿದ್ದೀವಿ. ಚಿಕ್ಕ ಮಕ್ಕಳಿಂದನೂ ಬರ್ತಾ ಇದ್ದೀವಿ, ನಂಬಿದ್ದೀವಿ ದೇವ್ರನ್ನ.
ಪುರಾತನವಾದ ಒಂದು ದೇವಸ್ಥಾನ. ಇಲ್ಲಿ ಸಾವಿರಾರು, ಕೇವಲ ಕರ್ನಾಟಕದಲ್ಲ, ಬಹಳ ಅನೇಕ ರಾಜ್ಯಗಳಿಂದ ಇಲ್ಲಿ ಬಂದು ಪೂಜೆ ಸಲ್ಲಿಸ್ತಾರೆ. ಮತ್ತು ನಂಬಿದವ್ರ ಕೈ ಬಿಟ್ಟಿಲ್ಲ ಅನ್ನೋದು ಒಂದು ಎಲ್ಲರ ಮನಸ್ಸಲ್ಲಿ ಬಂದಿದೆ ಸರ್.
ಆತ್ಮೀಯರೇ, sakkat suddi ಡಾಟ್ ಕಾಮ್ ಮೂಲಕ ನಾವು ಈ ವರ್ಷದ ghati subramanya kshetra ಬ್ರಹ್ಮ ರಥೋತ್ಸವದ ಆ ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇಲ್ಲಿ ದೇವಾಲಯದ ಬಳಿ ಬಂದಾಗ ರಥೋತ್ಸವಕ್ಕೆ ಚಾಲನೆ ಕೊಡುವಂತಹ ಪ್ರಕ್ರಿಯೆಗಳು ಶುರುವಾಗಿದೆ. ಹಾಗೆ ವ್ಯವಸ್ಥಾಪಕ ಸಮಿತಿಯ ಅಧ್ಯಕ್ಷರಾದಂತಹ ಜಗನ್ನಾಥ್ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಏನು ಹೇಳ್ತಾರೆ ಅಂತ ನೋಡೋಣ.
ಇದು ಆರುನೂರು ವರ್ಷಗಳ ಇತಿಹಾಸ ಇರತಕ್ಕಂಥ ದೇವಸ್ಥಾನ. ಸಂಡೂರು ಮಹಾರಾಜರು ಅವರ ಕನಸಲ್ಲಿ ಬಂದು ದೇವರು ಪ್ರತ್ಯಕ್ಷ ಆಗಿ ಇಂಥ ಈ ದಟ್ಟ ಅರಣ್ಯದಲ್ಲಿ ನಾನು ನೆಲೆಸಿದ್ದೀನಿ, ನನಗೊಂದು ದೇವಸ್ಥಾನ ಕಟ್ಟು ಅನ್ನೋಂಥ ಸಂದರ್ಭದಲ್ಲಿ ಸಂಡೂರು ಮಹಾರಾಜರು ಬಂದು ಆರುನೂರು ವರ್ಷಗಳ ಹಿಂದೆ ಇಲ್ಲಿ ದೇವಸ್ಥಾನ ಕಟ್ಟಿರ್ತಕ್ಕಂಥದ್ದು. ಈಗಲೂ ಅವರು ಸಂಡೂರು ಮಹಾರಾಜರು ವರ್ಷಕ್ಕೊಂದ್ಸಲಿ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಯಾವುದೇ ಭಕ್ತಾದಿಗಳು ಏನೇ ಇಷ್ಟಾರ್ಥ ಇದ್ದರೂ ಅದು ನೆರವೇರಿಸ್ತಕ್ಕಂಥ ದೇವರು ನಮ್ಮ ನಗರದಿಂದ ಲಕ್ಷಾಂತರ ಜನ ಬಂದು ಇಲ್ಲಿ ಅವರವರ ಆಸೆ ಅಭಿಲಾಷೆಗಳನ್ನು ಈಡೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಸಮಿತಿ ಸದಸ್ಯರು ಒಂಬತ್ತು ಜನ ಇದ್ದೀವಿ. ಅದರಲ್ಲಿ ನಾನು ಅಧ್ಯಕ್ಷನು, ಒಬ್ಬರು ಗೌರವಾಧ್ಯಕ್ಷರಿದ್ದಾರೆ, ಪ್ರಧಾನ ಅರ್ಚಕರೊಬ್ಬರು ಅದರಲ್ಲಿ ಸದಸ್ಯರು ಇರ್ತಾರೆ. ಎಲ್ಲರೂ ಒಟ್ಟಿಗೆ ಸೇರಿ ಏನು ಮೂಲಭೂತ ಸೌಲಭ್ಯಗಳು ಕೊಡಬೇಕು ರೈತರಿಗೆ, ಬಂದಂಥ ಭಕ್ತಾದಿಗಳಿಗೆ, ಅದು ನೆರವೇರಿಸ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಹೊಸ ಅಧ್ಯಕ್ಷರಾಗಿ ಇಲ್ಲಿ ಏನು ಹೊಸ ಕಾರ್ಯಕ್ರಮಗಳು ಮಾಡಬೇಕು ಅನ್ನೋ ಆಸೆ ಇದೆ?
ಏನು ಈಗ ಲಕ್ಷಾಂತರ ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ, ಅವ್ರಿಗೆ ವೆಹಿಕಲ್ ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು, ರಸ್ತೆ ಈಗೇನು ಸಿಂಗಲ್ ರೋಡ್ ಇದೆ ಅದು ಡಬಲ್ ರೋಡ್ ಮಾಡಬೇಕು. ಅದೆಲ್ಲ ಮುಂದಿನ ದಿನಗಳಲ್ಲಿ ಮಾಡೋಂಥ ಕೆಲಸ ಇದೆ. ಅನ್ನದಾನ ಪ್ರಾರಂಭ ಆಗಿ ಒಂದು ಇಪ್ಪತ್ತೈದು ವರ್ಷಗಳಾಗಿದೆ. ಈಗ ಮೊದಲು ಏನೊಂದು ನೂರು ಜನ ಇನ್ನೂರು ಜನ ಭಕ್ತಾದಿಗಳು ಬಂದು ಅನ್ನದಾನ ಸೇವೆ ಸ್ವೀಕರಿಸ್ತಾ ಇದ್ರು. ಈಗ ಲಕ್ಷಾಂತರ ಜನ ಬಂದು ಭಾನುವಾರ ಮತ್ತು ಮಂಗಳವಾರದಂದು ಕನಿಷ್ಠ ಅಂದರೆ ಹತ್ತು ಸಾವಿರ ಜನ ಇಲ್ಲಿ ದಾಸೋಹ ಸ್ವೀಕಾರ ಮಾಡ್ತಾ ಇದ್ದಾರೆ.
ಒಟ್ಟಾರೆ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಅನ್ನದಾನ ಮಾಡುವಂತಹ ಅದ್ಭುತ ಕಲ್ಪನೆ ಮತ್ತು ಹೊಸ ವಿಚಾರಗಳಾಗಿ ಘಾಟಿ ದೇವಸ್ಥಾನದಲ್ಲಿ ವ್ಯವಸ್ಥೆಗಳಾಗಬೇಕು, ಆ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ತೇನೆ ಅಂತ ಹೇಳ್ತಿದ್ದಾರೆ. ಹಾಗೆ ನಮ್ಮ ಜೊತೆಗಿದ್ದಾರೆ ಸುಬ್ರಹ್ಮಣ್ಯ ಅವರು, ಧರ್ಮದರ್ಶಿಗಳು ನಮ್ಮ ಜೊತೆಗಿದ್ದಾರೆ. ಅವ್ರು ಏನು ಹೇಳ್ತಾರೆ ನೋಡೋಣ.
ಇದು ನಮ್ಮ ghati subramanya ದೇವಸ್ಥಾನದ ಆರುನೂರು ಚಿಲ್ಲರೆ ಇತಿಹಾಸ. ನಾವು ಶ್ರೀ ghati subramanya ದೇವಸ್ಥಾನದ ಧರ್ಮದರ್ಶಿಗಳಾಗಿ ಎರಡನೇ ಸತಿ ಆಯ್ಕೆಯಾಗಿದ್ದೀವಿ.
ಇಲ್ಲಿ ಒಳ್ಳೆ ಸೌಕರ್ಯಗಳು ನಡೀತಾ ಇದೆ. ಪ್ರತಿದಿನ ಅನ್ನದಾಸೋಹದು ಬೆಳಗ್ಗೆ ಟಿಫನ್ಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಜನ ಬರೋರಿಗೆ ನೀರಿಂದು ಎಲ್ಲ ವ್ಯವಸ್ಥೆ ನಡೀತಾ ಇದೆ. ಏನು ತೊಂದರೆ ಇಲ್ಲ, ಭಾಳ ಚೆನ್ನಾಗಿ ನಡೀತಾ ಇದೆ, ವಿಜೃಂಭಣೆಯಿಂದ ನಡೀತಾ ಇದೆ ಸರ್. ಆಮೇಲೆ ಇತಿಹಾಸ ಇದೆ ಇಲ್ಲಿ. ಸೊಂಡೂರು ಮಹಾರಾಜರು ಆರುನೂರು ವರ್ಷದ ಹಿಂದೆ ಮಾಡಿದಂಥ ಒಂದು ದೇವಸ್ಥಾನ ಇದು. ಒಂದು ಶ್ರೇಷ್ಠ, ಒಂದೇ ಶಿಲೆಯಲ್ಲಿ ಎರಡು ದೇವರು, ಮುಂದೆ ಸುಬ್ರಹ್ಮಣ್ಯೇಶ್ವರ, ಹಿಂದೆ ಲಕ್ಷ್ಮೀ ನರಸಿಂಹಸ್ವಾಮಿ ಇರುವಂಥ ಕ್ಷೇತ್ರ, ಬಹಳ ಪುಣ್ಯವಾದ ಕ್ಷೇತ್ರ ಸರ್.
ಪ್ರತಿ ವರ್ಷ ಪುಷ್ಪ ಶುದ್ಧ ಷಷ್ಠಿ ಎಂದು ಬ್ರಹ್ಮರಥೋತ್ಸವ ನಡೆಯುತ್ತದೆ. ಜಾತ್ರೆಗೆ ಮುಂಚೆ ದನಗಳ ಜಾತ್ರೆ ನಡೆಯುತ್ತದೆ ಮತ್ತು ಈ ಜಾತ್ರೆಗೆ ಬರುವಂಥ ಜನಗಳಿಗೆ ಮೂಲಭೂತ ಸೌಕರ್ಯಗಳು, ಕುಡಿಯುವ ನೀರು, ಪ್ರಸಾದದ ವ್ಯವಸ್ಥೆ, ತಂಗಲು ವಸತಿ ಗೃಹಗಳ ವ್ಯವಸ್ಥೆ ಎಲ್ಲ ಇಲ್ಲಿ ದೇವಾಲಯದ ವತಿಯಿಂದ ನಡೆಸ್ಕೊಡಲಾಗುತ್ತೆ.
ತುಂಬ ಹಳೆಯ ದೇವಸ್ಥಾನ ಇದು. ವರ್ಷ ವರ್ಷ ಬ್ರಹ್ಮರಥೋತ್ಸವ ನಡೀತದೆ, ತುಂಬ ಚೆನ್ನಾಗಿ ನಡೀತದೆ. ಶಿಸ್ತಿನಿಂದ ಭಕ್ತಿಯಿಂದ ಸುತ್ತಮುತ್ತ ಹಳ್ಳಿಗಳವರು ಮತ್ತು ಹೊರರಾಜ್ಯದಿಂದ ಬಂದು ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ತುಂಬ ಸಂತೋಷ. ಈ ಊರಲ್ಲಿ, ಈ ಪಕ್ಕದ ಹಳ್ಳಿಯಲ್ಲಿ ಹುಟ್ಟಿರೋದಕ್ಕೆ ನಮ್ಗೆ ಇಲ್ಲಿ ಏನು ರಾಜ್ಯದಲ್ಲಿ kukke subramanya ಸ್ವಾಮಿ ಅಂತ ಇತ್ತು, ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಭಕ್ತಾದಿಗಳು ಈ ಕಡೆ ಬಂದು ಈ ನಡುವೆ ಒತ್ತು ಕೊಡ್ತಾ ಇದ್ದಾರೆ. ಈಗ ಸರ್ಕಾರದಿಂದ ನಮಗೆ ಏನು ಕಮಿಟಿ ಅಂತ ಇಪ್ಪತ್ತು ವರ್ಷದಿಂದ ಇರಲಿಲ್ಲ. ಹಿಂದೆ ಎರಡು ಎರಡು ವರ್ಷ ಆಯಿತು ಕಮಿಟಿ ಮಾಡಿ ಆ ದೇವರ ಸೇವೆ ಮಾಡೋಕ್ಕೆ ನಮ್ಗೆ ಭಾಗ್ಯ ತಂದುಕೊಟ್ಟಿದ್ದಾರೆ. ನಮ್ಮ ಕೈಲಾದಷ್ಟು ಶಕ್ತಿ ಮೀರಿ ಆ ದೇವರ ಶಕ್ತಿ ನಮ್ಗೆ ಕೊಡೋರ್ಗು ನಮ್ಮ ಕೈಲಾದ ಅಭಿವೃದ್ಧಿ ಕಡೆ ನಾವು ಒತ್ತು ಕೊಟ್ಟು ಎಲ್ಲ ಸೇರಿ ಒಗ್ಗಟ್ಟಾಗಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಒಟ್ಟಾರೆ ಮುಜರಾಯಿ ಇಲಾಖೆಯ ಈ ದೇವಸ್ಥಾನದಲ್ಲಿ ಎಲ್ಲರೂ ಕೂಡ ತಮ್ಮ ಗ್ರಾಮ ದೇವತೆಯ ಒಂದು ಸಂಭ್ರಮವನ್ನ ಮತ್ತು ಈ ghati subramanya kshetraದ ವೈಶಿಷ್ಟ್ಯವನ್ನು ಎಲ್ಲರೂ ಕೂಡ ಒಗ್ಗಟ್ಟಾಗಿ ನೆರವೇರಿಸುವಂತಹ ಒಂದು ಪ್ರಕ್ರಿಯೆ ನಡೀತಾ ಇದೆ. ಸರ್, ತಾವೇನು ಹೇಳ್ತೀರಿ?
ಈ ಕ್ಷೇತ್ರ ಅನಾದಿ ಕಾಲದಿಂದ ಸುಪ್ರಸಿದ್ಧವಾಗಿ ಬೆಳೆದಿರ್ತಕ್ಕಂಥ ಒಂದು ಕ್ಷೇತ್ರ. ಇಲ್ಲಿ ಸುಬ್ರಹ್ಮಣ್ಯ ಹಾಗೂ ಲಕ್ಷ್ಮೀ ನರಸಿಂಹಸ್ವಾಮಿ ಏಕಶಿಲೆಯಲ್ಲಿ ಉದ್ಭವ ಆಗಿರ್ತಕ್ಕಂಥದ್ದು ಬಹಳ ವಿಶೇಷ. ಅನೇಕ ಊರುಗಳಿಂದ, ಅನೇಕ ಪ್ರದೇಶಗಳಿಂದ ಭಕ್ತಾದಿಗಳು ತಮ್ಮ ಅಭೀಷ್ಟಗಳನ್ನು ಕೋರ್ಕೊಂಡು ಸರ್ಪದೋಷ, ಕಾಳ ಸರ್ಪದೋಷ ಇದಕ್ಕೆಲ್ಲ ಬಹಳ ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ಕ್ಷೇತ್ರ. ಆ ದೋಷಗಳೆಲ್ಲ ನಮ್ಮ ಕಣ್ಣು ಮುಂದೆ ನಿದರ್ಶನವಾಗಿ ಎಲ್ಲ ನಿವಾರಣೆ ಆಗಿರ್ತಕ್ಕಂಥ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಕ್ಷೇತ್ರ. ಆ ಸುಬ್ರಹ್ಮಣ್ಯ ರಾಹುಕೇತುಗಳ ಸಂಭೂತನಾಗಿರೋದ್ರಿಂದ ಸರ್ಪರೂಪದಲ್ಲಿ ಉದ್ಭವ ಆಗಿರ್ತಕ್ಕಂಥದ್ದು ಬಹಳ ವಿಶೇಷ. ಆದ್ದರಿಂದ ಇವತ್ತು ಬ್ರಹ್ಮ ರಥೋತ್ಸವದ ಪರವಾಗಿ ಆ ಭಗವಂತ ಎಲ್ಲ ಭಕ್ತಾದಿಗಳಿಗೂ ಸಹಿತ ವಿಶೇಷವಾದ ಅನುಗ್ರಹ, ಆಶೀರ್ವಾದ ಎಲ್ಲರಿಗೂ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾವು ಈ ದೇವಸ್ಥಾನದ ಅರ್ಚಕರ ವತಿಯಿಂದ ಎಲ್ಲ ಭಕ್ತಾದಿಗಳು ಆಶೀರ್ವಾದದ ಮೂಲಕ ಅನುಗ್ರಹ ಆಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀವಿ.
ಪ್ರತಿಯೊಬ್ಬರು ಕೂಡ ದೇವಾಲಯದ ವೈಶಿಷ್ಟ್ಯದ ಬಗ್ಗೆ ಮಾತಾಡ್ತಾರೆ. ಮುನಿಯಪ್ಪನವರು ಧರ್ಮದರ್ಶಿಗಳು ಏನ್ ಹೇಳ್ತಾರೆ ನೋಡೋಣ.
ಇವತ್ತು ಅನಾಥ ಕಾಲದಿಂದಲೂ ಅಭಿವೃದ್ಧಿ ಹೆಚ್ಚು ವಿಜೃಂಭಣೆಯಿಂದ ಆಗ್ತಾ ಐತೆ. ಇವತ್ತು ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಅನೇಕ ಜನ ಹೂವಿನ ಅಲಂಕಾರ ಇರ್ಬೋದು, ದ್ರಾಕ್ಷಿ ಅಲಂಕಾರ ಇರ್ಬೋದು, ಎಲ್ಲ ರೀತಿಯ ಸುಮಾರು ನೂರಾರು ಮೂಟೆ ಅಕ್ಕಿ ಕೊಡೋದ್ರ ಮುಖಾಂತರ ಬಹಳಷ್ಟು ದಾನ ಧರ್ಮ ಮಾಡೋ ಭಕ್ತಾದಿಗಳಿಂದ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಹೆಚ್ಚು ಭಕ್ತಾದಿಗಳನ್ನ ಆಕರ್ಷಣೆ ಮಾಡ್ತಾರೆ ಅಂತ ದೇವಸ್ಥಾನ ಎಲ್ಲ ಮೂಲಭೂತ ಸೌಕರ್ಯಗಳು ಒಳಗೊಂಡು ಇವತ್ತು ಹೆಚ್ಚು ಅದ್ದೂರಿಯಾಗಿ ಆಗ್ತಾ ಇದೆ. ಇದು ಒಂದು ಘಾಟಿ ಸುಬ್ರಹ್ಮಣ್ಯ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ನಾನು ಕೋರ್ಕೊಳ್ತೇನೆ. ಧನ್ಯವಾದಗಳು.
ಬ್ರಹ್ಮೋತ್ಸವ ಅಂಗವಾಗಿ sakkat suddi ನ್ಯೂಸ್ ಅಲ್ಲಿ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾದ ಎಂ ಮಂಜಣ್ಣ ಅವರು ಏನ್ ಹೇಳ ಬಯಸ್ತೀನಿ ಅಂದರೆ, ಇಲ್ಲಿನ ದೇವಸ್ಥಾನದಲ್ಲಿ ಕಮಿಟಿಯವರು ಇರಲಿಲ್ಲ. ಈಗ ಕಮಿಟಿ ಬಂದ ಮೇಲೆ ದೇವಸ್ಥಾನದ ಅಭಿವೃದ್ಧಿ ಕೆಲಸಕ್ಕೆ ಸುಗಮವಾಗಿ ನಡೀತಾ ಇದೆ.
ಒಟ್ಟಾರೆ ಹೇಳೋದಾದ್ರೆ ghati subramanya kshetraದ ಈ ವೈಭವವನ್ನು ನೋಡೋದಾದ್ರೆ ರಥೋತ್ಸವದ ಮುಂದೆ ಹಾಗೆ ಮೆರವಣಿಗೆಯ ಮೂಲಕ ಭಗವಂತನನ್ನ ಕರ್ಕೊಂಡು ಹೋಗಿ ಬ್ರಹ್ಮರಥದಲ್ಲಿ ಕೂರಿಸ್ತಾರೆ ಎನ್ನುವಂತಹ ಒಂದು ಪ್ರಯತ್ನಕ್ಕೆ ಈ ಕಾರ್ಯಕ್ರಮ ನಾಂದಿ ಹಾಡುತ್ತೆ. ಬನ್ನಿ, ಹೆಚ್ಚಿನ ಕಾರ್ಯಕ್ರಮಗಳನ್ನ ನಾವು ನಿಮಗೆ ತೋರಿಸ್ತೀವಿ.
ghati subramanya ನಿನ್ನ ಕಂಡ ಕಣ್ಣು ಧನ್ಯ. kukke subramanya ಎನಗೆ ದೈವವಿಲ್ಲ ಅನ್ಯ.
ಏನಿದು ಶ್ರೀ ghati subramanya ಜಾತ್ರಾ ಮಹೋತ್ಸವ ಪುರಾತನ ಕಾಲದಿಂದಲೂ ಸಹ ನಡೆದು ಬಂದಿದೆ. ಡಿಸೆಂಬರ್ ಕೊನೆಯ ವಾರ ಮತ್ತು ದನಗಳ ಜಾತ್ರೆ ಇಲ್ಲಿ ವಿಜೃಂಭಣೆಯಿಂದ ಸೇರ್ತದೆ. ತದನಂತರ ಜನವರಿ ಮೊದಲನೇ ವಾರ ಮತ್ತು ಎರಡನೇ ವಾರದಲ್ಲಿ ghati subramanya ರಥೋತ್ಸವದ ಒಂದು ಕಾರ್ಯಕ್ರಮನೂ ಸಹ ಹಿಂದಿನ ಸಲ ಹಮ್ಮಿಕೊಂಡು ಬಂದಿದೆ. ಅದನ್ನು ಈಗಲೂ ಸಹ ಈಗಿನ ಪೀಳಿಗೆ ಅದನ್ನು ಸಹ ಮುಂದುವರ್ಸ್ಕೊಂಡೋಗಿ ಶ್ರೀ ghati subramanya ಆಡಳಿತ ಮಂಡಳಿ ಮತ್ತು ಮುಜರಾಯಿ ಇಲಾಖೆ ಮತ್ತು ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ಇವೆಲ್ಲ ವತಿಯಿಂದಲೂ ಸಹ ಭಾಳ ಅಚ್ಚುಕಟ್ಟಾಗಿ ಭಕ್ತಾದಿಗಳು ಬಂದವರಿಗೆ ದರ್ಶನಕ್ಕೂ ಸಹ ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ಭಗವಂತನ ಸೇವೆಯನ್ನು ಮಾಡಲಿಕ್ಕೆ ನಮ್ಮ ಗ್ರಾಮಾಂತರ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದಲೂ ಸಹ ಭಕ್ತಾದಿಗಳು, ಜನಪ್ರತಿನಿಧಿಗಳು ಎಲ್ಲರೂ ಬಂದು ಅವನ ಕೃಪೆಗೆ, ಸುಬ್ರಹ್ಮಣ್ಯ ಸ್ವಾಮಿ ಕೃಪೆಗೆ ಪಾತ್ರರಾಗಿ ಒಳ್ಳೆಯ ಮಳೆ ಬೆಳೆ ಆಗಲಿ ಅಂತಂತ ಹೇಳಿ ಅವರು ಪ್ರಾರ್ಥನೆ ಮಾಡ್ಕೊಂಡು ಹೋಗಿದ್ದಾರೆ. ನಾವು ಅದೇ ರೀತಿ ಒಳ್ಳೆಯ ಮಳೆ ಬೆಳೆಯಾಗಿ ಈ ರಾಜ್ಯದ, ಈ ದೇಶದ ಜನರನ್ನು ಸಂತುಷ್ಟಿಯಿಂದ ಇಡಪ್ಪ ಭಗವಂತ ಅಂತೇಳಿ ನಾನು ಸಹ ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ. ಒಳ್ಳೆಯದಾಗಲಿ ಅಂತ ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೀನಿ. ಯಾವುದೇ ನೂಕು ನುಗ್ಗಲು ಇಲ್ಲದೆ ಇವತ್ತು ಭಕ್ತರು ದರ್ಶನವನ್ನು ತಗೊಳ್ತಾ ಇದ್ದಾರೆ.
ಬೆಟ್ಟ ಗುಡ್ಡಗಳಿರುವಂತಹ ಈ ಸಂದರ್ಭದಲ್ಲಿ, ಈ ಪ್ರದೇಶದಲ್ಲಿ ನೀರನ್ನ ಅಟ್ಲೀಸ್ಟ್ ಸಂರಕ್ಷಿಸುವಂತಹ ಸ್ವಲ್ಪ ಹಸಿರಾಗಿ ಮಾಡಿರುವಂತಹ ಒಂದು ಪ್ರಯತ್ನ ಏನಾದ್ರು ಮಾಡೋದು.
ನಾವು ಚೆಕ್ ಡ್ಯಾಮ್ಗಳನ್ನು ಅಲ್ಲಲ್ಲೇ ಮಾಡಿದ್ದೀವಿ. ಹಿಂದೆ ವಿಶ್ವೇಶ್ವರಯ್ಯರಿದ್ದಾಗಲೇ ಒಂದು ವಿಶ್ವೇಶ್ವರಯ್ಯ ಚೆಕ್ ಡ್ಯಾಮ್ ಅಂತೇಳಿ ಅದು ನೂರು ವರ್ಷಗಳ ಇತಿಹಾಸದಿಂದ ಡ್ಯಾಮನ್ನು ಸಹ ಕಟ್ಟಿದ್ದಾರೆ. ಈ ಭಾಗದ ಕುಡಿಯುವ ನೀರಿನ ಯೋಜನೆಗಿರ್ಬೋದು, ನೀರು ಶೇಖರಣೆ ಆಗ್ತಿರ್ಬೋದು, ಅದು ಮಾಡಿದ್ರೆ ಈಗಿನ ಸರ್ಕಾರಗಳು ಸಹ ನಾವು ಚೆಕ್ ಡ್ಯಾಮ್ಗಳ ಹಳ್ಳ ಕೊಳ್ಳಗಳು ಇರ್ತಾವ ಅವೆಲ್ಲವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಭಕ್ತಾದಿಗಳು ಬಂದು ಅವರನ್ನು ಆ ಸ್ವಾಮಿಯ ಪ್ರಸಾದವನ್ನು ಸೇವಿಸಿ ಅವರು ಸಹ ಅನ್ನದಾನಕ್ಕೆ ಕಾಣಿಕೆಯನ್ನು ಹಾಕಿ ಹೋಗ್ತಾರೆ. ಆದ್ದರಿಂದ ಆಡಳಿತ ಮಂಡಳಿ ಸಹ ಚೆನ್ನಾಗಿ ಅಚ್ಚುಕಟ್ಟಾಗಿ ವರ್ಷದಿಂದ ವರ್ಷಕ್ಕೆ ಚೆನ್ನಾಗಿ ಮಾಡ್ಕೊಂಬರ್ತಾ ಇದ್ದಾರೆ.
ಕ್ಯಾಮ್ರಾ ಪವರ್ ಏನಂದ್ರೆ, ಒಂದು ಯಾವುದೇ ಒಂದು ಸಂದರ್ಭವನ್ನ ಕ್ಯಾಪ್ಚರ್ ಮಾಡಿ ಅದನ್ನ ಶತಮಾನಗಳಷ್ಟು ನಾವು ಅದನ್ನ ಕೊಂಡೊಯ್ಯುವಂತಹ ಒಂದು ಶಕ್ತಿ ಈ ಕ್ಯಾಮ್ರಾಗಿದೆ. ಈ ಒಂದು ghati subramanya ಕ್ಷೇತ್ರದಲ್ಲಿ ನಾವು ಸುಮಾರು ಇಪ್ಪತ್ತು ವರ್ಷಕ್ಕಿಂತಲೂ ಹೆಚ್ಚಿನ ಕಾಲದಿಂದ ಈ ಒಂದು ಜಾತ್ರೆಯನ್ನ ಕವರೇಜ್ ಮಾಡ್ತಾ ಇರುವಂತಹ, ಈ ಅನೇಕ ನೆನಪುಗಳನ್ನ ತಮ್ಮ ಚಿತ್ರಗಳ ಮೂಲಕ ಕಟ್ಟಿಕೊಡ್ತಾ ಇರ್ತಕ್ಕಂತಹ ಫೋಟೋಗ್ರಾಫರ್ ಮತ್ತೆ ಅವರ ಇಡೀ ತಂಡ ನಮ್ಮ ಜೊತೆಗಿದ್ದಾರೆ. ಸೊ ರಘುಪತಿ ಅವರು doddaballapur ದಲ್ಲಿ ತಮ್ಮ ಸ್ಟುಡಿಯೋವನ್ನು ಇಟ್ಕೊಂಡಿದ್ದಾರೆ. ಇಪ್ಪತ್ತು ವರ್ಷಕ್ಕೂ ಹೆಚ್ಚಿನ ಕಾಲದಿಂದ ghati subramanya ಕ್ಷೇತ್ರದ ಪ್ರತಿಯೊಂದು ಜಾತ್ರಾ ಮಹೋತ್ಸವಗಳನ್ನ ಕವರೇಜ್ ಮಾಡ್ತಿದ್ದಾರೆ. ಅವ್ರೇನು ಹೇಳ್ತಾರೆ ಅಂತ ನೋಡೋಣ. ನಮಸ್ಕಾರ ರಘುಪತಿ ಅವರೇ.
ಇದೊಂಥರ ಪವರ್ಫುಲ್ ಘಾಟಿ ಕ್ಷೇತ್ರ ಅಂತ ಹೇಳ್ಬೋದು, ತಪ್ಪೇನಾಗ್ಲಾರ್ದು. ಒಂದು ಸಾವಿರದ ಒಂಬೈನೂರ ತೊಂಬತ್ಮೂರನೇ ಇಸ್ವಿಯಿಂದ ಪ್ರಥಮವಾಗಿ ಮೊದಲು ಮೊದಲು ಎರಡು ಟಿ ವಿ ಇಟ್ಟು ಪ್ರಸಾರ ಮಾಡ್ತಾ ಇದ್ವಿ. ಆದ ನಂತರ ಇವತ್ತು ಎಲ್ ಇ ಡಿ ಇವತ್ತು ಮಿಕ್ಸರ್ಗಳು ಸಾಕಷ್ಟು ಜಾಸ್ತಿ ಆಗಿದೆ. ಇವತ್ತು ನಾವೊಂದು ಭಗವಂತನ ಒಂದು ಸೇವೆ ಮಾಡ್ತಾ ಇದ್ದೀವಿ.
ಹೇಳಿ, ಇಪ್ಪತ್ತು ವರ್ಷದ ಹಿಂದೆ ಜಾತ್ರೆಯನ್ನ ನಾವು ನೋಡೋದಾದ್ರೆ ಇವತ್ತು
ಸರ್, ನಮಗೆ ಈ ಕ್ಷೇತ್ರದ ಬಂದು ಕವರೇಜ್ ಮಾಡಿದಾಗಿಂದ ತುಂಬ ನಮಗೆ ಒಳ್ಳೆಯದಾಗಿದೆ. ಇದಕ್ಕೆ ಆ ಸುಬ್ರಹ್ಮಣ್ಯೇಶ್ವರನಿಗೆ ನಾವು ಕೃತಜ್ಞತೆ ಹೇಳಬೇಕು ಅಂತ ಅನ್ಕೊತೀನಿ.
ಇವತ್ತಿನ ತಾಂತ್ರಿಕತೆಯಲ್ಲಿ ಡ್ರೋನ್ ಮೂಲಕ ನಾವು ಬಹಳ ಬ್ಯೂಟಿಫುಲ್ ಆದಂತಹ ವಿಜುವಲ್ಸ್ ಅನ್ನ ತೆಗೆದುಕೊಳ್ಬೋದು. ಆ ಒಂದು ಟೆಕ್ನಿಷಿಯನ್ ಕೂಡ ಇವ್ರದೇ ತಂಡದ ಸದಸ್ಯರಿದ್ದಾರೆ.
ಸರ್, ಇದು ಕಳೆದ ಎರಡು ಮೂರು ವರ್ಷದಿಂದ ಮಾಡ್ತಾ ಇದ್ದೀವಿ. ಪ್ರತಿ ಸಾರಿ ಇದಕ್ಕೊಂದು ಈ ಸತಿನೂ ಜನಸಂಖ್ಯೆ ಜಾಸ್ತಿ ಇದ್ದಾರೆ, ತುಂಬ ಚೆನ್ನಾಗೇ ಬರ್ತಾ ಇದೆ.
ಒಟ್ಟಾರೆ ಹೇಳೋದಾದ್ರೆ ghati subramanya ಕ್ಷೇತ್ರದಲ್ಲಿ ಇವತ್ತು ಬ್ರಹ್ಮ ರಥೋತ್ಸವದ ಪ್ರಯುಕ್ತ ಸಾವಿರಾರು ಜನ ರಾಜ್ಯದ, ರಾಷ್ಟ್ರದ ಬೇರೆ ಬೇರೆ ಕಡೆಗಳಿಂದ ಬಂದಿರತಕ್ಕಂತಹದ್ದು, ಆ ಭಗವಂತನನ್ನ ದರ್ಶನ ಮಾಡಿ ಕಣ್ತುಂಬಿಕೊಳ್ತವಂತಹ ದೃಶ್ಯ ಸಾಮಾನ್ಯವಾಗಿದೆ. sakkat suddi ಡಾಟ್ ಕಾಮ್ ಈ ನಿಟ್ಟಿನಲ್ಲಿ ghati subramanya ಜಾತ್ರಾ ಮಹೋತ್ಸವದ ಸಂಪೂರ್ಣ ಚಿತ್ರಣವನ್ನು ನಿಮಗೆ ಕೊಡುವಂತಹ ಒಂದು ಪ್ರಯತ್ನವನ್ನು ಮಾಡಿದೆ. ಮತ್ತೊಂದು ವಿಶೇಷ ಕಾರ್ಯಕ್ರಮದೊಂದಿಗೆ ನಿಮ್ಮ ಜೊತೆ ನಾನು ಬರ್ತೇನೆ ಅಂತ ಹೇಳ್ತಾ ನಮಸ್ಕಾರ.
For more programs, kindly subscribe Sakkat Suddi on YouTube channel and follow us Facebook, Twitter and Instagram.